ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮಸ್ತುತೆ ನಮಸ್ತುತೆ ಅನ್ನುತ್ತಾ
ಹೌದು ಹೌದ್ರಿಪ್ಪ. ನಮಸ್ತೆ ಅನಿಸುತ್ತಾ
ಎನ್ನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಯಾವ ಚಿಂಚಲಿಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಮಹಾಕಾಳಿ ಮಾಯಕ್ಕ ದೇವಿ ಪಾದಕ್ಕಾದ್ರೂ ಕೂಡ ನತಮಸ್ತಕನಾಗಿ ಅದೇ ತೆರನಾಗಿ ಬೇಡಿದ ಭಕ್ತರ ಭವ ಬಂಧನಗಳನ್ನ ದೂರ ಮಾಡಿ, ಬೇಡಿದ ಭಕ್ತರ ಭವ ಬಂಧನಗಳನ್ನ ದೂರ ಮಾಡಿ ಬೇಕಾದ ವರವನ್ನ ನೀಡಿರ್ತಕ್ಕಂಥ ನನ್ನವ ಕಾಜಿನ ಕಂಬದಲ್ಲಿ ದರ್ಶನವನ್ನ ತೋರಿರ್ತಕ್ಕಂಥ ಗತ್ತರ್ಗಿಯ ಭಾಗ್ಯವಂತಿ ದೇವಿ ಪಾದಕ್ಕಾದ್ರೂ ಕೂಡ ನತಮಸ್ತಕನಾಗಿ ಅದೇ ತೆರನಾಗಿ ಎಲ್ಲಾ ಕುಲದವರಿಗೂ ಎಲ್ಲಾ ಬಾಂಧವರಿಗೂ ಭೇದ ಭಾವ ಮಾಡದೆ ಎಲ್ಲಾ ಕುಲ ಬಾಂಧವರಿಗೂ ಎಲ್ಲರ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಸವದತ್ತಿ ಗುಡ್ಡದಲ್ಲಿ ಆಸೀನಳಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ದೇವಿ ಪಾದಕ್ಕಾದ್ರೂ ಕೂಡ ಅನಂತ ದೀರ್ಘ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಅದೇ ತೆರನಾಗಿ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೋಲಿಲ್ಲದ ಸವಾಲಿನ ಸರ್ದಾರರು, 18 ಪುರಾಣ ಪಂಡಿತರು, ಲಿಂಗೈಕ್ಯರಾಗಿರ್ತಕ್ಕಂಥ ಮೆಳವಂಕಿ ಮುತ್ತು ಸರ್ ಪಾದಕ್ಕಾದ್ರೂ ಕೂಡ ಸಂಧಿ ಸಂಧಿಗೆ ವಂದಿಸುತ್ತ ಇವತ್ತಿನ ಯಾವ್ಯಾವ ಮೇಳ ಎಲ್ಲಿಂದ ಬಂದಾವ ಅಂತಕ್ಕಂಥದ್ದ ನಮ್ಮ ಸರ್ಜೋಡಿ ಕಲಾವಂತರ ಬಹಳ ವಿಸ್ತಾರವಾಗಿ ತಿಳಿಸ್ಕೊಟ್ಟಾರು.
ಯಾರಿಪ್ಪ ಅವರು? ಅವ್ರು ಯಾರಿಪ್ಪ? ಹೌದು ಹೌದ್ರಿಪ್ಪ. ಹಾ ಹೌದು, ಅವ್ರು ಯಾರಿಪ್ಪ? ಅವ್ರು ಯಾರ್ರಿ? ಹೌದು ಹೌದ್ರಿಪ್ಪ. ಮತ್ತಾರ್ರಿ ಸರ? ಹಾ ಹಾ ಅವ್ರು ಯಾರಿಪ್ಪ? ಹೌದು ಹೌದು ಹೌದು. ಮತ್ತಾರ್ರಿ ಸರ? ಅವ್ರು ಯಾರಿಪ್ಪ? ಹಾ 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 ಹೌದು ಹೌದ್ರಿಪ್ಪ. ಏನಾಯ್ತ್ರಿ ಸರ? ಹಾ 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 ಹೌದು ಹೌದ್ರಿ.
ಯಾಕಪ್ಪ ಅಂತ ಕೇಳಿದ್ರ ಈ ಸದ್ಯದಾಗ ಜಾಗನೂರು ಮ್ಯಾಲ ಹೆಂಗಪ್ಪ ಅಂತ ಕೇಳಿದ್ರ ಗಂಡ ಹಾಡಾಕ ನಿಶಾನ ಹೆಚ್ಚಿ ಒಂದು ಊರು ಬಿಡಲ್ದ, ಒಂದು ಜಿಲ್ಲೆ ಬಿಡಲ್ದ, ಒಂದು ತಾಲೂಕು ಬಿಡಲ್ದ, ಒಂದು ಮೂಲಿ ಮೂಲಿ ಬಿಡಲ್ದ ಹಾಡುವಂತ ಕಲಾವಂತರು, ದೊಡ್ಡ ಕಲಾವಂತರು ಯಾರಂತ ಕೇಳಿದ್ರ ನಮ್ಮ ಜಾಗನೂರು ಕಲಾ ತಂಡದೊಳಗೆ ಮಾತಾಡ್ಲಿಕ್ಕೆ ಬಂದಿರತಕ್ಕಂತ 18 ಪುರಾಣ ಪಂಡಿತರು ಮತ್ತು ಸೋಲಿಲ್ಲದ ಸವಾಲಿನ ಸರ್ದಾರ ಎಂದೇ ಪ್ರಖ್ಯಾತಗೊಂಡಿರ್ತಕ್ಕಂಥ ಯಾವ ನಮ್ಮ ಬೆಳಗಲಿಯ ಪರಶು ಮಾಸ್ತರ್ಗಾದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಆ ಇವತ್ತಿನ ದಿನ ಹರದೇಶಿ ಮತ್ತು ನಾಗೇಶಿ ಅಂತಕ್ಕಂಥ ಎರಡು ಮೇಳಗಳನ್ನು ಕೂಡಿಸ್ಯಾರು.
ಹೆಂಗ್ರಿ ಸರ? ಹೆಂಗ್ರಿ ಸರ? ಹಾ ಹೌದು ಹೌದ್ರಿಪ್ಪ. ಅವ್ರು ಯಾರಿಪ್ಪ? ಅವ್ರು ಯಾರಿಪ್ಪ? ಹಾ ಹಾ ಹೌದು ಹೌದ್ರಿಪ್ಪ. ಏನಾಯ್ತ್ರಿ ಸರ? ಹಾ ಕೂಡಿಸಿದಾಗ್ಯದ.
ಇಲ್ಲಿ ಏನ್ ಮಾಡ್ಬೇಕಾಗಿತ್ತಪ್ಪ ಇವತ್ತಂತ ಕೇಳಿದ್ರ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ, ದುರ್ಗಾ, ಚಂಡಿಕಾ, ಅಂಬಿಕಾ ಏನೇನು ಪವಾಡಗಳನ್ನ ಮಾಡ್ಯಾರು, ಹೆಂಗ್ಯಾಂಗ ಸೃಷ್ಟಿಗಳನ್ನ ಮಾಡ್ಯಾರು, ಹೆಂಗ್ಯಾಂಗ ತಿಥಿಗಳನ್ನ ಮಾಡ್ಯಾರು, ಇದ್ರೊಳಗ ಒಟ್ಟ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಹೆಂಗ ಹಚ್ಚದಾಳು, ಹಡದಿರ್ತಕ್ಕಂಥ ತಾಯಿ ಹೆಚ್ಚ ಹೆಂಗದಾಳು, ಎತ್ತಿ ಆಡ್ಸಿರ್ತಕ್ಕಂಥ ಅಕ್ಕರ ಕೈ ಅಕ್ಕ ತಂಗಿಯರ ಕೈ ಹೆಚ್ಚತಕ್ಕಂಥದ್ದ ನಾವ್ ಇವತ್ತಿನ ಇದನ್ನ ಹೆಣ್ಣು ಬೆಳೆಸಲಿಕ್ಕೆ ಬಂದಿದಾಗ್ಯದ.
ಏನ್ರಿ ಸರ? ಹಾ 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 ಹೌದು ಹೌದ್ರಿಪ್ಪ. ಹಾ ಹಾ
ಇನ್ನು ಸರ್ಜೋಡಿ ಕಲಾವಂತರು ಒಟ್ಟ ಅವ್ರ ಅಪ್ಪನೇ ಹೆಚ್ಚ, ಮಾಡ್ಕೊಂಡಿರ್ತಕ್ಕಂಥ ಗಂಡ ಹೆಚ್ಚ, ಹಡಿದಿರ್ತಕ್ಕಂಥ ತಂದೆ ಹೆಚ್ಚ, ಒಟ್ಟಾರೆ ಹೇಳ್ಬೇಕಂದ್ರ ಗಂಡಸೂರು ಹೆಚ್ಚ ಅಂತೇಳಿ ಅವ್ರು ವಾದ ಮಾಡ್ತಾರು.
ಹಾ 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 ಹೌದು ಹೌದು.
ಇವತ್ತ ಹೆಣ್ಣು ಮಕ್ಕಳು ಹೆಚ್ಚ ಅಂತೇಳಿ ನಾವು ವಾದ ಮಾಡ್ತೀವಿ.
ಹಾ
ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಬಹಳ ವಿಷಯಗಳನ್ನ ಚರ್ಚೆ ಮಾಡಿ ಹೋದ್ರು.
ಏನಂತಾರ? ಹಾ
Hello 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 hello. ಅದಕ್ಕ
ಹಾ ಹಾ
ಹೇಳಿದ್ರ ಅವ್ರು ಇವತ್ತಿನ ದಿನ ಮಂಗಳ ಚಂಡಿಕಾನ ಹುಟ್ಟಿಸ್ಕೊಂಡಿರಿ ಹೇಳಿದ್ರ ಅವರು.
ಏನಂತ? ಹಾ ಹಾ ಹಾ
ಪ್ರಕೃತಿ ಕಲೆಯಿಂದ ಮಂಗಳ ಚಂಡಿಕಾ ಹುಟ್ಟಿದಳು.
ಹಾ
ಅಕ್ಕಿನ ಮಂಗಳವಾರ ದಿನ ಪೂಜೆ ಮಾಡ್ಕೊಂಡ್ರೆ ಬೇಡಿದ ವರಗಳನ್ನೆಲ್ಲ ಕೊಟ್ಟಾಳ ಅಂತೇಳಿ ನಮ್ಮ ಗಾಯಕರ ಹಾಡಿರ್ತಕ್ಕಂತ ಹಾಡಿಗೆ ಹೇಳ್ತಾರ ಅವ್ರ ಮಾತ.
ಹಾ ಹಾ ಏನಂತ?
ಕಲೆ ಅಂದ್ರೆ ಎಷ್ಟದಾವು, ಯಾವ ಕಲೆದಿಂದ ಅಂತ ಹೇಳಾಕತ್ತೀರಿ?
ಹಾ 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 ಹೌದು ಹೌದ್ರಿಪ್ಪ.
ಸಂಶಯ ಬಂದೈತಿ ಮಾಸ್ತರ್ಗ, ಅದನ್ನು ಕೊಟ್ಟ ಹೋಗುನು.
ಸದ್ದ ಕೊಟ್ಟ ಅವಾಗ ಏನಂತ?
ಮತ್ತೆ ಹೇಳಿದ್ರ ಅವ್ರು ಇನ್ನೊಂದು ಮಾತ, ಮಂಗಳ ಚಂಡಿಕಾ ಆಗಬೇಕಾದ್ರ ನಮ್ಮ ಅಪ್ಪ ಮಂಗಳ ರಾಜ ಅದಾನು, ಅವ ಕಾರಣ ಅದಾನ ಅಂತಾರ ಅವ್ರು. ಎದಕ್ ಕಾರಣ ಅದಾನ ಅಂತ ನಾ ನಿಮ್ಮನ್ನ ಕೇಳ್ತೀನಿ ಈಗ.
ಎದಕ್ಕೆ ಆಡ್ದನ?
ಏನ ಮಂಗಳ ರಾಜನಿಂದ ಮಂಗಳ ಚಂಡಿಕಾ ಹುಟ್ಟಿದಾಳತ್ ಕೊಡ್ತಿರೋ, ಏನ ಜನನ ಆಗ್ಯಾಳತ್ ಕೊಡ್ತಿರೋ, ಏನ ಪ್ರಕಟ ಆಗ್ಯಾಳತ್ ಕೊಡ್ತಿರೋ, ಏನ್ ಉದ್ಭವಿಸ್ಯಾಳತ್ ಕೊಡ್ತಿರೋ?
ಹಾ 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 ಏನಂತ ಕೊಡ್ತೀರಿ?
ನೀವು ಹೇಳಾಕ ಬಂದಿರಿ ಏನತ್ತ?
ಹಾ
ಒಟ್ಟ ನಿಮ್ಮ ಅವಾಗ ಮಂಗಳ ಚಂಡಿಕಾಗ ಮಂಗಳ ರಾಜ ಅಂತಕ್ಕಂತ ಅವ್ನ್ ಕಾರಣದಾನ ಅನ್ನತ್ತೀರಿ.
ಹಾ ಹಾ
ಎದಕ್ಕ ಕಾರಣದಾನು? ಅವನಿಂದ ಏನಾರ ಆಕಿ ಹುಟ್ಟ್ಯಾಳೇನ?
ಏನ್ ಹೇಳ್ತೀರಿ ನೀವು?
ನೀವೇನ್ ಕೇಳಾಕತ್ತಿರ್ಲ ಕಾರಣ ಅಂತೇಳಿ ಒಟ್ಟ ನಾ ಕೇಳಾತ ನಿಮ್ಮನ.
ಹಾ ಹಾ
ಅದ ಪುರಾಣದೊಳಗ ಹುಟ್ಟಿದಾಳ ತರಕೊಳ್ರಿ, ಮಂಗಳ ರಾಜನಿಂದ್ರ ಜನನಾಗ್ಯಾಳ ತರಕೊಳ್ರಿ, ಒಟ್ಟ ಹಾಕಿದಿಂದ ಹುಟ್ಟಾಳ ಕೊಡ್ರಿ.
ಹಾ ಹಾ
ಇವತ್ ಗಂಡ ಹಾಡಕ್ ಹೋಯ ಶಾನ್ಯರ್ದಾರಪ್ಪ ಜಾಗ್ನೂರ್ ಕಲಾ ತಂಡದವ್ರು ಅಂತ ಹೇಳ್ತಾನ.
ಹೌದು ಹೌದು.
ಈ ಮಾತಿಗಾಗಿ ಎಷ್ಟೊಟ್ಟು ಮಂದಿ ಏನೇನಾಗೈತೆ ಅಂತ ಕೇಳಿದ್ರ ಬೇಕಾದಾಗೈತಿ.
ಹಾ ಏನೈತಿ ಸರ್?
ಮತ್ತ ಇದಕ್ಕೇನಾರ ಟಚ್ ಇತ್ತರು ಪಾವರ ತಿಂಡಿ ಕುಬಿ ಐತಂದ್ರ ಅಷ್ಟೇ ಮಾತಲ್ರಿ.
ಹೌದು ಹೌದ್ರಿಪ್ಪ.
ಸುಳ್ಳ ಟಚ್ ಐತಿ, ಅಲ್ಲಿ ಟಚ್ ಐತಿ ಅಲ್ಲ.
ಹಾ ಹಾ
ಈಗ ನೀವು ಹಾಡಿದ್ರಿ ನೋಡಿ ಏನತ್ತ, ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ, ಅವನಿಗೆ 5 ನಾಮ ಬಂದು ಅವ ಅಗ್ರ ಪೂಜೆಗೆ ಅಧಿಕಾರ ಬಂದೇನಂತ ಹೇಳಕತ್ತೀರಿ.
ಹಾ ಹಾ
ಒಟ್ಟ ಇವತ್ತಿನ ದಿನ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ಮಗನಿಗೆ ನಮ್ಮವ್ವ ಪಾರ್ವತ ದೇವಿ ಪುತ್ರ ತತ್ವ ಪಡ್ಕೊಂಡಾಳು, ಅಲ್ಲಿ ನಮ್ಮವ್ವನ ಕೂನತಿ.
ಹಾ ಹಾ ಹಾ
ನೀವು ಹಾಡಿರ್ತಕ್ಕಂತ ಪುರಾಣ ಒಳಗ, ಹಾಡಿನೊಳಗ, ಬುಕ್ಕಿನೊಳಗ ನಮ್ಮ ಅವ್ವನ ಕೂನತಿ.
ಹಾ
ಇದಕ್ಕೆ ಏನಂತೀರಿ?
ಇದಕ್ಕೆ ಏನ್ ಅಂತೀರಿ?
ಇದನ್ನ ಏನಾರ ಬಿಡಿಸಿ ಹೇಳುದಿತ್ತಂದ್ರ ಒಟ್ಟ ನಿಮ್ಮ ಅವ್ವನ ಸಂಪರ್ಕ ಇಲ್ಲ ಅಂತ ಹೇಳಿ ತಂದ್ರಿ, ಅದ ಮುಂದಿನ ಬರ್ತ ಬೇರೆ ಐತಿ.
ಹಾ ಹಾ
ಮತ್ತ ಅಗ್ರ ಪೂಜೆಗೆ ಅಧಿಕಾರ ಒಂದೇನಂತ ಹೇಳ್ತೀರಿ?
ಹಾ
ಅಗ್ರ ಪೂಜೆಗೆ ಅಧಿಕಾರ ಹೊಂದಬೇಕಾದ್ರೆ ನಮ್ಮ ಅವ್ವನ ಕಾರಣದಳು.
ಹಾ
ಅಗ್ರ ಪೂಜೆ ಹೊಂದಬೇಕಾರ ನಮ್ಮ ಅವ್ವನ ಅನುಗ್ರಹದಿಂದ ಅಗ್ರ ಪೂಜೆ ಹೊಂದ್ಯಾನ ಅಂತೇಳಿ ಇದು ಶಿವಪುರಾಣದಾಗ ಬರ್ದಿಟ್ಟಾರೆ.
ಹಾ ಹೌದು ಹೌದ್ರಿಪ್ಪ.
ಇವ್ರ ಏನ್ ಮಾಡತ್ತಾರ ಗೊತ್ತೇನ?
ಇವ್ರ
ತಮ್ಮ ಅಗಲಾಗ
ನಾನೇ ಗೊತ್ತೈತಿ.
ಹೆಗ್ಗನ ಬಿದ್ದೈತಿ.
ಹಾ ತಪ್ಪದು ಗೊತ್ತಿಲ್ಲ. ಹಾ ಹೌದು ಹೌದ್ರಿಪ್ಪ.
ನಮ್ಮ ಇಡ ಅಂತ ಯಾಕೆ ಬಂದ್ರಿ? ಅದಕ್ಕೆ ಹೇಳ್ತಾರ ಅವ್ರ, ಏ ಇವತ್ತಿನ ದಿನ ಒಟ್ಟ ಹೆಂಗಪ್ಪ ಅಂತ ಕೇಳಿದ್ರ, ಮಂಗಳ ಏನು ಮಂಗಳ ಚಂಡಿಕಾನ ಅಂತಕ್ಕಿಂತ ಹುಟ್ಟಿಸಿದಿರಿ, ಒಟ್ಟ ಇವತ್ತಿನ ದಿನ ಹಾಕಿ ನಮಗ ಸಂಬಂಧ ಅಂದಾಳ ಅಂತಕ್ಕಂಥ ಮಾತು ಹೇಳ್ಯಾರು.
ಏನಂತ? ಹಾ ಹೆಂಗ್ರಿ ಸರ? ಹಾ ಹೌದ್. ಹಾ ಹಾ ಹೌದು ಹೌದ್ರಿಪ್ಪ.
ಆ ಈ ಮುಂದಿನ ಪಾಳಕ್ಕೆ ಹೆಂಗ ಸಂಬಂಧ ಅದ ನಿಮಗ ಅಂತಕ್ಕಂಥ ಸರ್ಜೋಡಿ ಕಲಾವಂತ ಹೇಳ್ತಾರ ಅವ್ರು.
ಹೇಳ್ತಾರಪ್ಪ, ಭಾಷೆ ಹೇಳ್ತಾರ.
ಅದಕ್ಕೆ ಹೆಂಗ ಅಂತ ಕೇಳಿದ್ರ, ನೀರ್ ಕುಡಿಯಪ್ಪ ನೀ.
ಹೆಂಗ್ರಿ ಸರ?
ಹೇಳಿದ್ರವ್ರು.
ಏನಂತ?
ಇವತ್ತಿನ ದಿನ ಹೆಂಗಪ್ಪ ಅಂತ ಕೇಳಿದ್ರ, ಮಂಗಳ ಚಂಡಿಕಾನ ನಿಮ್ಮ ಅಪ್ಪ ಏನಾಗಿತ್ತು ಅಂತ ಕೇಳಿದ್ರಿ.
ಹೆಂಗ್ರಿ ಸರ?
ನಿಮ್ಮ ಅಪ್ಪಗ, ನಿಮ್ಮ ಅಪ್ಪ ಶಿವಪ್ಪಗ ಕಷ್ಟ ಬಂದಿತ್ತು.
ಹಾ, ನಿಮ್ಮ ಅಪ್ಪ ಶಾಪ್ಗ ಕಷ್ಟ ಬಾಳ ಬಂದಿತ್ತು.
ನಿಮ್ಮ ಅಪ್ಪಗ ಕಷ್ಟ ಬಂದಾಗ ನಮ್ಮ ಅವ್ವನ ಮಂಗಳವಾರನ ಬಹಳ ಶ್ರೇಷ್ಠ ಐತಿ ಅಂತ ಹೇಳಿ ನಿಮ್ಮ ಅಪ್ಪ ಮಂಗಳವಾರ ದಿನ ನಿಮ್ಮ ಅಪ್ಪ ಕಷ್ಟ ಬಂದೈತಿ, ಅದಕ್ಕ ನಮ್ಮ ಅವ್ವನ ಸೂತ್ರ ಮಾಡ್ಕೊಂಡ ನಾವು.
ಹಾ ಹಾ ಹಾ
ನಿಮ್ಮ ಅಪ್ಪಗ ಕಷ್ಟ ಬಂದಾಗ ನಮ್ಮ ಅವ್ವ ಅಂತೇಳಿ ಯಾಕೆ ಬಂದ್ರಿ ನೀವು? ಬಹಳಟ್ಟ ಮಂದಿ ಇದ್ರಲ್ಲ ಗಂಡಸರು, ಅಲ್ಲೇ ಹೋಗಬೇಕಾಗಿತ್ತು.
ಅಲ್ಲಿ ಹೋಗ್ಬೇಕಾಗಿತ್ತು.
ನಮ್ಮ ಅವ್ವನ ಯಾಕೆ ಪೂಜೆ ಮಾಡ್ಕೊಂಡ್ರಿ? ಇಲ್ಲಿ ನಿಮ್ಮ ಅಪ್ಪ ಹೆಂಗ್ ಹೆಚ್ಚಾಕಾನು?
ನಿಮ್ಮ ಅಪ್ಪ ಹೆಂಗ ಹೆಚ್ಚಾಕ ನಾವು ಪೂಜೆ ಮಾಡ್ಕೊಂಡ.
ಹಾ, ನಿಮಗ ಕಷ್ಟ ಬಂದ ಟೈಮ್ದಾಗ ನಮ್ಮ ಅವ್ವ ಅಂತೇಳಿ ಬಂದಿರಿ.
ಹಾ ಹಾ
ಮಂಗಳವಾರ ದಿನ ಬಹಳ ಶ್ರೇಷ್ಠ ಐತೆ ಅಂತೇಳಿ ನಿಮ್ಮ ಅಪ್ಪನ ಪೂಜೆ ಮಾಡ್ಯಾನ ಶಿವನ.
ಹಾ ಹಾ
ಇದು ಬ್ರಹ್ಮವೈವರ್ತ ಪುರಾಣದಾಗ ಐತಿ.
ಹೌದು ಹೌದ್ರಿಪ್ಪ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಒಟ್ಟ ಇವತ್ತಿನ ದಿನ ಮಂಗಳ ಚಂಡಿಕಾ ಏನು ಪ್ರಕೃತಿ ಕಲೆಯಿಂದ ಮಂಗಳ ಚಂಡಿಕಾ ಹುಟ್ಟಿದಾಳ ಅಂತ ಹೇಳ್ತ್ರಿ.
ಹೆಂಗ್ರಿ ಸರ? ಹಾ
ಕಲೆ ಅಂದ್ರೆ ಏನಂತ ಕೇಳ್ಯಾರ.
ಹಾ
ಅದಕ್ಕೆ ಮುಂದಿನ ಪಾಳ್ಯಕ್ಕ ಕಲೆ ಅಂದ್ರೆ ಏನಂತಕ್ಕಂಥದ್ದು ಜನರಿಗೆ ಅವರಿಗೆಲ್ಲ ತಿಳಿಸಿ ಹೇಳೋಣ ಅಂತ ಹೇಳಿ ತಿಳ್ಕೊಂಡು ಅದಕ್ಕೆ ಇವತ್ತಿನ ದಿನ ಬಹಳ ಮಾತಾಡದೆ ಇನ್ನೊಂದು ಪದ್ಯವನ್ನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಬಿಡ್ರಿ.
ಹೌದು ಹೌದ್ರಿಪ್ಪ. ಹಾ, ಮೈಕ ಮತ್ತ ವೈರ್ ಕೂಡ ಕೊಡ್ರಿ.